ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವದ ಗಣಕರಂಗ ಕಿರುಗತೆ ಸ್ಪರ್ಧೆಯನ್ನು ಧಾರವಾಡದ ಪ್ರತಿಷ್ಠಿತ ಗಣಕರಂಗ ಸಂಸ್ಥೆಯು ಆಯೋಜಿಸಿದೆ. ಇದರಲ್ಲಿ ಪಾಲ್ಗೊಂಡ ನಾನು ವಿದ್ಯಾ ಕದಂ, ಧಾರವಾಡದಿಂದ. ನಾನೀಗ ವಾಚಿಸುವ ಕಿರುಗತೆಯ ಶೀರ್ಷಿಕೆ ಸ್ವಾತಂತ್ರ್ಯ ಮತ್ತು ಗಾಂಧೀಜಿ. ನಿನ್ನೆ ತುಮಕೂರಿನಲ್ಲಿ ನಡೆದ ಧಾರ್ಮಿಕ ಕಾರ್ಯಕ್ರಮ ಮುಗಿಸಿಕೊಂಡು ಬಂದಿದ್ದ ಆಶಾಳನ್ನು ಕಚೇರಿಯ ಲಂಚ್ ಟೈಮ್ನಲ್ಲಿ ವಿಚಾರಿಸಿದೆ. ಹೇಗಿತ್ತು ನಿನ್ನೆಯ ಕಾರ್ಯಕ್ರಮ? ಅದಕ್ಕವಳು ತುಂಬ ಚೆನ್ನಾಗಿತ್ತು, ಆದರೆ ಎನ್ನುತ್ತಾ ರಾಗ ಎಳೆದಳು. ಮತ್ತೇನೋ ಆದರೆ ಅನ್ನೋದು ಎಂದೆ. ಏನಿಲ್ಲ, ಆ ಫ್ರೀ ಬಸ್ಸು, ಅಲ್ಲಿನ ವಾತಾವರಣ ತುಂಬ ಬೇಜಾರಾಯಿತು ಎಂದಳು. ಇರಲಿ ಬಿಡು, ಫ್ರೀ ಬಸ್ಸು ಒಂದು ಎಕ್ಸ್ಪೀರಿಯನ್ಸ್ ಎಂದೆ. ಅದಕ್ಕವಳು ಹೌದೌದು, ಬಸ್ಸು, ಬಸ್ಸಿನ ಜನ, ಪಕ್ಕಕ್ಕೆ ಕುಂತವರು, ಜೊತೆಗೆ ಆ ಎಕ್ಸ್ಪೀರಿಯನ್ಸ್ ಎಂದಳು ಒಗಟಾಗಿ. ನನಗೆ ಕುತೂಹಲ ಉಂಟಾಗಿ ಯಾಕೆ ಅಂಥದ್ದೇನಾಯಿತು ಎಂದು ಪ್ರಶ್ನಿಸಿದೆ. ನನ್ನ ಪ್ರಶ್ನೆಗೆ ನನ್ನನ್ನೇ ದಿಟ್ಟಿಸುತ್ತಾ ಹೇ ಹೇಳ್ತೀನಿ ಕೇಳು ಎಂದು ಭಾವುಕಳಾಗಿ ಹೇಳತೊಡಗಿದಳು. ನಾವು ಬೇಗ ಊರು ಸೇರೋಣಂತ ಐದು ಮೂವತ್ತಕ್ಕೆ ಬಸ್ ಸ್ಟ್ಯಾಂಡಿಗೆ ಬಂದಿದ್ವಿ. ಬಂದಿದ್ದ ಬಸ್ಗಳೆಲ್ಲ ತುಂಬಿ ತುಳ್ಕೋದು ನೋಡಿ ಗೆಳತಿನಂದ, ಹೀಗಾದರೆ ನಾವು ಊರು ಮುಟ್ಟಿದಂಗೆ ಅಂತ ನನ್ನ ಕೈ ಹಿಡಿದು ಒಂದು ಬಸ್ ಏರೇ ಬಿಟ್ಲು. ತಾನೊಂದು ಸೀಟಲ್ಲಿ ಕುಳಿತು ನನಗೆ ಮುಂದೆ ಒಂದು ಸೀಟಿರುವ ಕಡೆ ತೋರಿಸಿದಳು. ಸರಿ ಅಂತ ನಾನು ಹೋದೆ. ಆ ಸೀಟಲ್ಲಿ ಒಂದು ಕಾಲೇಜ್ ಹುಡುಗಿ ಕುಳಿತಿದ್ಲು. ಅವಳ ಪಕ್ಕಕ್ಕೆ ಜುಟ್ಟು ಬಿಟ್ಟಿರುವ, ಪಂಚೆ ತೊಟ್ಟಿರುವ ಮಧ್ಯ ವಯಸ್ಸಿನ ಆಚಾರ್ಯೊಬ್ಬರು ಎರಡೂ ಸೀಟು ಆವರಿಸಿಕೊಂಡಂತೆ ಕುಳಿತಿದ್ರು. ನಾನು ಯಾರಾದರೂ ಇದ್ದಾರಾ ಎಂದು ಕೇಳಿದೆ. ಅದಕ್ಕವರು ನನ್ನನ್ನೊಮ್ಮೆ ನೋಡಿ ಯಾರಿಲ್ಲ ಅಂತ ಹುಡುಗಿಯ ಪಕ್ಕ ಸರಿದು ಕುಳಿತರು. ತಂದೆ ಮಗಳು ಇರಬೇಕೆಂದುಕೊಂಡೆ. ಬಸ್ಸಿನ ಉದ್ದಕ್ಕೂ ನಿಂತು ಪ್ರಯಾಣ ಪ್ರಯಾಣಿಸುವವರನ್ನು ನೋಡುತ್ತಾ ಉಸಿರು ಬಿಟ್ಟೆ. ಅದರಲ್ಲಿ ನನಗೆ ಸೀಟು ಸಿಕ್ಕಿದ್ದೇ ದೊಡ್ಡದೆನಿಸಿತು. ಆಚಾರಿಯವರು ಎಲ್ಲಿಗೆ ಹೋಗಬೇಕೆಂದು ಕೇಳಿ ವಿಚಾರಿಸಿಕೊಂಡರು. ನಾನು ಊಟಕ್ಕೆ ಎಲ್ಲಿ ನಿಲ್ಲಿಸುತ್ತಾರೆ ಎಂದೆಲ್ಲ ಕೇಳಿಕೊಂಡೆ.
ನಂತರ ಅವರು ಕಿವಿಗೆ ಇಯರ್ಫೋನ್ ಹಾಕಿಕೊಂಡು ತಲೆ ಅಲ್ಲಾಡಿಸುತ್ತಾ ಮೊಬೈಲ್ ಹಾಡುಗಳನ್ನು ಕೇಳುತ್ತಾ ಆರಾಮವಾಗಿ ಅಗಲವಾಗಿ ಕುಳಿತುಕೊಂಡರು. ಬಸ್ಸಿನ ಲೈಟ್ ಆಫ್ ಆಗಿ ಕತ್ತಲಾಗಿದ್ದರಿಂದ ನಾನು ಅವರು ತಾಗದಂತೆ ಹಿಡಿಯಾಗಿ ಅರ್ಧ ಭಾಗ ಸೀಟಿನಿಂದ ಹೊರಗೆ ಕುಳಿತುಕೊಂಡೆ. ದಾವಣಗೆರೆ ಬಂದು ಊಟಕ್ಕೆ ಬಸ್ಸು ನಿಲ್ಲಿಸಿದಾಗ ನಾನು ನಂದ ಹೋಗಿ ಟಿಫನ್ ಮುಗಿಸಿಕೊಂಡು ಬಂದೆವು. ಆ ಹುಡುಗಿ ಒಬ್ಬಳೇ ಕುಳಿತಿದ್ದು ನೋಡಿ, ಯಾಕೆ ನೀನು ಏನೂ ತಿನ್ನಲ್ವಾ, ನೀನು ಹೋಗ ಹೋಗಬೇಕಿತ್ತು ಎಂದೆ. ಅದಕ್ಕವಳು, ಇಲ್ಲ ಆಂಟಿ, ನಾನು ಬಿಸ್ಕಿಟ್ ತಂದಿದ್ದೀನಿ, ನನಗೇನೂ ಬೇಡ ಎನ್ನುತ್ತಾ, ಆಂಟಿ ನೀವು ನಡುವೆ ಕೂತ್ಕೊಳ್ಳಿ, ಅವರನ್ನು ಕೊನೆಗೆ ಹಾಕಿ ಎಂದಳು. ನನಗೆ ಆಶ್ಚರ್ಯವಾಯಿತು. ಅವರು ನಿಮ್ಮ ತಂದೆ ಅಲ್ವಾ ಎಂದೆ. ಅಲ್ಲ ಅಲ್ಲ, ನಮ್ಮ ತಂದೆ ಅಲ್ಲ, ಪ್ಯಾಸೆಂಜರ್ ಎಂದಳು. ಅವಳ ಕಷ್ಟ ನನಗರ್ಥವಾಯಿತು. ನಾನು ಹಿಡಿಯಾಗಿ ಕುಳಿತಿದ್ದೆ. ಪಾಪ ಅವಳದ್ದು ಅದೇ ಕತೆ. ಏನು ಓದ್ತಾ ಇರೋದು ಎಂದೆ. ಇಂಜಿನಿಯರಿಂಗ್ ಎಂದಳು. ನನಗೆ ಮಗಳಂತೆ ಆತ್ಮೀಯತೆ ಉಂಟಾಯಿತು. ನನ್ನ ಬ್ಯಾಗ್ನಲ್ಲಿನ ಎರಡು ರಸಬಾಳೆ ತೆಗೆದುಕೊಟ್ಟೆ. Thanks ಹೇಳುತ್ತಾ ತಿಂದಳು. ಅಷ್ಟರಲ್ಲಿ ಆಚಾರ್ಯವರು ಬಂದರು. ನಾನು ಹುಡುಗಿ ಹತ್ತಿರ ಸರಿದುಕೊಂಡು, ಸರ್ ನಾವು ಲೇಡೀಸು ಒಂದು ಕಡೆ ಕೂತ್ಕೊಳ್ತೀವಿ, ನೀವು ಕೊನೆಗೂ ಕೂತ್ಕೊಳ್ಳಿ, ನಿಮಗೂ ನಮಗೂ ಕಂಫರ್ಟ್ ಆಗಿರುತ್ತೆ ಎಂದೆ. ಆಗ ಎನ್ನುತ್ತಾ ರಾಗವೆಳೆದು ಕುಳಿತುಕೊಂಡರು. ಸ್ವಲ್ಪ ಹೊತ್ತಿನಲ್ಲಿ ಬಸ್ಸು ಚಲಿಸತೊಡಗಿತು. ಲೈಟ್ ಆಫ್ ಆಗಿ ಕತ್ತಲಾಯಿತು. ಕಿಟಕಿ ಕಡೆಗಿದ್ದ ಹುಡುಗಿ ನಿರಾಳವಾಗಿ ಸೀಟಿಗೊರಗಿ ಕಣ್ಣು ಮುಚ್ಚಿಕೊಂಡಳು. ನಾನು ಅವಳಿಗತ್ತಿ ಕುಳಿತು ಕಣ್ಣು ಮುಚ್ಚಿಕೊಂಡು ಮಲಗಲು ಪ್ರಯತ್ನಿಸಿದೆ. ಮೆಲ್ಲಗೆ ಅಂತರ ಕಾಪಾಡಿಕೊಂಡಿದ್ದ ಆಚಾರ್ಯರ ಕಾಲು ನನ್ನ ಕಾಲಿಗೆ ಸೋಕತೊಡಗಿತು. ಭುಜ ನನ್ನ ಭುಜಕ್ಕೆ ತಾಗತೊಡಗಿತು. ನಾನು ಇನ್ನಷ್ಟು ಹುಡುಗಿಗೆ ಒತ್ತಿಕೊಂಡು ಕುಳಿತು ಅಂತರ ಕಾಯ್ದುಕೊಂಡೆ. ಸ್ವಲ್ಪ ಸಮಯದಲ್ಲೇ ಮತ್ತೆ ಅದೇ ಕಿತಾಪತಿ. ನನಗೆ ಹಿಂದೆ ಮುಂದೆ ಸರಿದಾಡುವುದೇ ಆಯಿತು. ಬಸ್ಸೇ ಪ್ಯಾಕ್ ಥರ ಆಗಿದೆ, ಕತ್ತಲೂ ಆಗಿದೆ. ಜೋರು ಮಾಡಿದರೆ ಸುಮ್ಮನೆ ಗಲಾಟೆ, ಹಾಳಾಗಿ ಹೋಗಲಿ ಅಂತ ಮನಸ್ಸಲ್ಲೇ ಬೈದುಕೊಂಡು ತಲೆ ಮುಂದಿನ ಸೀಟಿಗೆ ಹತ್ತಿಸಿ ತುದಿಗೆ ಕುಳಿತೆ. ಕೊನೆಗೆ ಆಚಾರಿಗೆ ತಾಗದಂತೆ ನಾನು ಕಿಟಕಿ ಕಡೆಗೆ ವಾಲಿದೆ. ಒಂದು ರೀತಿಯಲ್ಲಿ ಒಂದೇ ಸೀಟಲ್ಲಿ ಆ ಹುಡುಗಿ ಹಿಂದೆ ನಾನು ಮುಂದೆ ಕುಳಿತಂತಾಗಿತ್ತು.
ದೇವ್ರೇ, ನಮ್ಮಂಥವರು ಹೀಗೆ ಅನುಭವಿಸಬೇಕಾ? ನಾನ್ಯಾಕೆ ಪರಿಸ್ಥಿತಿಗೆ ಬಾಯಿ ಮುಚ್ಚಿಕೊಂಡಿದ್ದೇನೆ? ಇನ್ನು ನಮ್ಮ ಮಕ್ಕಳು ಹೀಗೆ ಬಾಯಿ ಮುಚ್ಚಬೇಕಾ? ಇಂಥ ಸಣ್ಣ ಸಣ್ಣ ಕಿರಿಕಿರಿಗಳಿಂದ ಹಿಡಿದು ಮೀಟು ನಂಥ ನೋವನ್ನು ಸಹ ಎಷ್ಟಂತ ಸಹಿಸಬೇಕು? ಹೆಣ್ಣಿನ ಶೋಷಣೆಗೆ ಧ್ವನಿ ಎತ್ತದ ನನ್ನ ಪೊಳ್ಳುತನಕ್ಕೆ ನನಗೆ ಧಿಕ್ಕಾರವೆನಿಸಿತು. ಗಾಂಧೀಜಿಯವರು ಯಾವ ದಿನ ಮಹಿಳೆಯೊಬ್ಬಳು ರಾತ್ರಿ ರಸ್ತೆಗಳಲ್ಲಿ ಸ್ವಚ್ಛಂದವಾಗಿ ಓಡಾಡಬಲ್ಲಳೋ ಆ ದಿನ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಎನ್ನಬಹುದು ಎಂದಿದ್ದು ಎಷ್ಟು ಕಟುಸತ್ಯವಾಗಿದೆ ಎನಿಸಿತು. ಉನ್ನತ ಭಾರತದ ಸಂಸ್ಕೃತಿಗೆ ಪ್ರತೀಕವಾದಂಥ ಆಚಾರ್ಯಂಥವರಿಂದಲೂ ದೇಶದ ಹಳೆ ಬೇರು ಹೊಸ ಚಿಗುರು ನಲಗಬೇಕಾಗಿದೆ ಅಲ್ಲ ಎನಿಸಿ, ಗಾಂಧಿ ತಾತ, ಭಾರತ ಮಾತೆ, ನಿಮ್ಮ ಜೊತೆಗೆ ನಾನು ಸುಮ್ಮನೆ ನೋಡ್ತಾ ಇದ್ದೀನಾ ಎಂದು ಅವರನ್ನೇ ಮನಸ್ಸಿನಲ್ಲಿ ಕೇಳುತ್ತಾ ಎರಡು ಹನಿ ಕಣ್ಣೀರು ಹಾಕಿದೆ. ಅಷ್ಟೇ, ಮುಂದೆ ಆಗಿದ್ದೆಲ್ಲ ಒಂದು ಅಚ್ಚರಿ ಮಾತ್ರ. ಮುಂದಿನ ಸ್ಟೇಷನ್ನಲ್ಲಿ ಬಸ್ಸು ನಿಂತಿತ್ತು. ಆಚಾರಿ ಸೀಟಿನಿಂದ ಎದ್ದು ಹೋಗಿದ್ದು ಗೊತ್ತಾಗಿ ಸ್ವಲ್ಪ ಆರಾಮವಾಗಿ ಹಿಂದೆ ಒರಗಿದೆ. ಆಗ ನಂದ ಬಂದು ನನ್ನ ಪಕ್ಕದಲ್ಲಿ ಕುಳಿತು, ಏನು ನಿದ್ದೆನಾ ಎಂದಳು. ನಾನು ಕಣ್ಬಿಟ್ಟು, ಅರೇ ನಂದ, ನೀವಿಲ್ಲಿ ಎಂದು ಆಶ್ಚರ್ಯವಾಗಿ, ಆಚಾರಿ ಬರ್ತಾರೆ, ನಿಮ್ಮ ಸೀಟಲ್ಲಿ ಎಂದೆ. ಇಲ್ಲ, ಆಚಾರ್ಯವರೇ ಕಳಿಸಿದ್ರು, ನೀವು ನಿಮ್ಮ ಫ್ರೆಂಡ್ ಹತ್ರ ಕೂತ್ಕೊಳ್ಳಿ, ನಾನು ನಿಮ್ಮ ಸೀಟಿಗೆ ಕೂತ್ಕೊಳ್ತೀನಿ ಅಂದರು, ಅದಕ್ಕೆ ಬಂದೆ ಎಂದಳು. ಮನದಲ್ಲೇ ಗಾಂಧಿ ತಾತನಿಗೆ, ಭಾರತ ಮಾತೆಗೆ ವಂದಿಸಿದೆ. ಹಿಂದೆ ತಿರುಗಿ ನೋಡುವ ಸಾಹಸ ಮಾಡಲಿಲ್ಲ. ಪಕ್ಕದ ಹುಡುಗಿ ನಿರಾಳವಾಗಿ ಮಲಗಿದ್ದನ್ನು ಕಂಡು ನನ್ನಲ್ಲಿ ಮಂದಹಾಸ ಮೂಡಿತ್ತು ಎಂದು ಆಶಾ ಮಾತು ಮುಗಿಸಿದರೆ ನಾನು ಮೂಕಳಾಗಿ ಆಶಾಳನ್ನೇ ನೋಡುತ್ತಿದ್ದೆ. ಧನ್ಯವಾದಗಳು.